ಆಕಾಶಕ್ಕೆ ಏಣಿ ಹಾಕ್ಕೊಂಡು ಚಂದ್ರನ ಹತ್ರ ಹೋಗ್ತೀನಿ. ಹಲೋ ಮಿಸ್ಟರ್ ಚಂದ್ರ ಅಂತ ಶೇಕ್ ಹ್ಯಾಂಡ್ ಮಾಡ್ತೀನಿ. ಚಂದ್ರನ್ ಒಳಗಿರೋ ಮೊಲ ನನ್ನ ನೋಡುತ್ತೆ, ಯಾರ್ ನೀನು, ಹೇಗೆ ಬಂದೆ ಅಂತ ಕೇಳುತ್ತೆ. ನಾನು ಮುದ್ದು ಅಂತ ಹೇಳಿ ಕೈಯ ಚಾಚ್ತೀನಿ. ಮೊಲ ಜೊತೆ ಗೆಳತಿಯಾಗಿ ಆಟ ಆಡ್ತೀನಿ. ಆಕಾಶಕ್ಕೆ ಏಣಿ ಇಟ್ಕೊಂಡು ಚಂದ್ರನ ಹತ್ರ ಹೋಗ್ತೀನಿ. ಹಲೋ ಮಿಸ್ಟರ್ ಚಂದ್ರ ಅಂತ ಶೇಕ್ ಹ್ಯಾಂಡ್ ಮಾಡ್ತೀನಿ. ಏಣಿಯಿಂದ ಇಳಿದು ಇಳಿದು ಭೂಮಿಗೆ ಬರ್ತೀನಿ. ನನ್ನ ಜೊತೆ ಆಟಕ್ಕಂತ ಮೊಲನ್ ತರ್ತೀನಿ. ಆಕಾಶಕ್ಕೆ ಏಣಿ ಇಟ್ಕೊಂಡು ಚಂದ್ರನ ಹತ್ರ ಹೋಗ್ತೀನಿ. ಹಲೋ ಮಿಸ್ಟರ್ ಚಂದ್ರ ಅಂತ ಶೇಕ್ ಹ್ಯಾಂಡ್ ಮಾಡ್ತೀನಿ, ಶೇಕ್ ಹ್ಯಾಂಡ್ ಮಾಡ್ತೀನಿ. ಧನ್ಯವಾದಗಳು.